ಚಾರ್ಮಾಡಿ ಘಾಟ್ನಲ್ಲಿ ಒಂಟಿ ಸಲಗವೊಂದು ಪ್ರತ್ಯಕ್ಷವಾಗಿತ್ತು ವಾಹನ ಸವಾರರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಚಾರ್ಮಾಡಿ ಘಾಟ್ನ ಎರಡನೇ ತಿರುವಿನಲ್ಲಿ ಈ ಒಂಟಿ ಸಲಗ ಕಾಣಿಸಿಕೊಂಡಿದೆ. ಇತ್ತೀಚೆಗೆ ಚಾರ್ಮಾಡಿಯ 8ನೇ ತಿರುವಿನಲ್ಲಿ ರಸ್ತೆಯಲ್ಲಿ ರಾಜಾರೋಷವಾಗಿ ನಡೆದುಕೊಂಡು ಹೋಗಿದ್ದ ಆನೆಯೇ ಈಗ ಕಾಣಿಸಿಕೊಂಡಿರುವ ಆನೆ ಎಂಬ ಸಂಶಯ ವ್ಯಕ್ತವಾಗಿದೆ. ವಾಹನ ಸವಾರರು ಎರಡನೇ ತಿರುವಿನಲ್ಲಿ ವಾಹನ ತಿರುಗಿಸುತ್ತಿದ್ದ ವೇಳೆ ಏಕಾಏಕಿ ಆನೆ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿತ್ತು. ಚಾರ್ಮಾಡಿಯ ಘಾಟಿಯ ತಿರುವಿನಲ್ಲಿ ವಾಹನ ಹಿಂದಕ್ಕೆ ತಿರುಗಿಸುವುದು ಅಸಾಧ್ಯವಾಗಿದ್ದು, ವಾಹನ ಸವಾರರು ನಿಧಾನವಾಗಿ ರಿವರ್ಸ್ ತೆಗೆದು ಆನೆಯಿಂದ ಅಂತರ ಕಾಪಾಡಿಕೊಂಡಿದ್ದಾರೆ. ಆನೆ ರಸ್ತೆಯಲ್ಲಿ ಕೆಲ ಹೊತ್ತು ನಿಂತಿದ್ದ ಕಾರಣ ವಾಹನಗಳು ಸಾಲುಗಟ್ಟಿ ನಿಂತಿತ್ತು. ಕೆಲಕಾಲ ಆತಂಕದಲ್ಲಿದ್ದ ವಾಹನ ಸವಾರರ ಆತಂಕ ನಿವಾರಿಸಿದ ಆನೆ ಮತ್ತೆ ಕಾಡಿನತ್ತ ಹೋಗಿದೆ.
ದಾರಿ ಇಲ್ಲ ಹೋಗಕ್ಕೆ.
ಪಕ್ಕಕ್ಕೆಲ್ಲೂ ದಾರಿ ಮೇಲೆ.